ಹಾಯ್ ಎಲ್ಲರಿಗೂ, ಈ ವಿಡಿಯೋದಲ್ಲಿ ಅಂಬಲಪ್ಪುಳ ಶ್ರೀ ಕೃಷ್ಣ ದೇವಸ್ಥಾನದ ಬಗ್ಗೆ ತಿಳಿಯೋಣ. ಕೇರಳದ ಆಲಪ್ಪುಳ ಜಿಲ್ಲೆಯ ಅಂಬಲಪ್ಪುಳ ಎಂಬ ಪಟ್ಟಣದಲ್ಲಿರುವ ಅಂಬಲಪ್ಪುಳ ಶ್ರೀ ಕೃಷ್ಣ ದೇವಾಲಯವು ಒಂದು ಪ್ರಸಿದ್ಧ ಆಧ್ಯಾತ್ಮಿಕ ತಾಣವಾಗಿದೆ. ಈ ಪ್ರಾಚೀನ ದೇವಾಲಯವು ಪಾರ್ಥ ಸಾರಥಿ ಅಂದ್ರೆ ಅರ್ಜುನನ ಸಾರಥಿ ರೂಪದಲ್ಲಿ ಕೃಷ್ಣ ಪರಮಾತ್ಮನಿಗೆ ಅರ್ಪಿತವಾಗಿದೆ. ಅಂಬಲಪ್ಪುಳ ಶ್ರೀ ಕೃಷ್ಣ ದೇವರು ತುಂಬಾ ವಿಶಿಷ್ಟ ಮತ್ತು ಮನಮುಟ್ಟುವವರು. ಅವನು ಒಂದು ಕೈಯಲ್ಲಿ ಚಾಟಿ ಮತ್ತು ಇನ್ನೊಂದು ಕೈಯಲ್ಲಿ ಶಂಕುವನ್ನ ಹಿಡಿದಿರುವುದನ್ನ ಕಾಣಬಹುದು. ಭಗವಾನ್ ಶ್ರೀ ಕೃಷ್ಣನು ಪಾರ್ಥ ಸಾರಥಿಯ ರೂಪದಲ್ಲಿದ್ದರೂ ಅವನನ್ನ ಗೋಪಾಲಕ ಕೃಷ್ಣ ರೂಪದಲ್ಲಿ ಪೂಜಿಸಲಾಗುತ್ತೆ. ಈ ವಿಸ್ಮಯಕಾರಿ ದೇವಾಲಯವನ್ನ ದಕ್ಷಿಣದ ದ್ವಾರಕ ಎಂದು ಪೂಜಿಸಲಾಗುತ್ತೆ ಮತ್ತು ಇದು 108 ಅಭಿಮಾನ ಕ್ಷೇತ್ರಗಳಲ್ಲಿ ಒಂದಾಗಿದೆ. ಈ ದೇವಾಲಯವು ದೇವದೇಶಗಳಂತೆ ಪವಿತ್ರತೆಯನ್ನ ಹೊಂದಿದೆ. ಪ್ರತಿ 12 ವರ್ಷಗಳಿಗೊಮ್ಮೆ ಪಲ್ಲಿಪಾನ ಎಂದು ಕರೆಯಲ್ಪಡುವ ವಿಶಿಷ್ಟ ಆಚರಣೆಯನ್ನ ಸಾಂಪ್ರದಾಯಿಕ ಮಾಂತ್ರಿಕರು ಮತ್ತು ಧಾರ್ಮಿಕ ವಿಧಿವಿಧಾನಗಳಲ್ಲಿ ಪರಿಣಿತರಾದ ಮೇಲನರು ನಡೆಸುತ್ತಾರೆ. ದೇವತೆ, ದೇವಾಲಯ ಸುತ್ತಮುತ್ತಲ ಭೂಮಿ ಮತ್ತು ಜನರ ಮೇಲೆ ದಾಳಿ ಮಾಡುವ ದುಷ್ಟ ಶಕ್ತಿಗಳನ್ನ ದೂರವಿಡಲು ಈ ಆಚರಣೆಯನ್ನ ನಡೆಸಲಾಗುತ್ತೆ. ಅಂಬಲಪುಳ ಉಣ್ಣಿ ಕೃಷ್ಣನ್ ಅಂದ್ರೆ ಪುಟ್ಟ ಕೃಷ್ಣನಿಗೆ ಸಿಹಿ ರುಚಿಕರವಾದ ಪಾಲ್ ಪಾಯಸ ನೈವೇದ್ಯವನ್ನ ಅರ್ಪಿಸಲಾಗುತ್ತೆ. ಪ್ರತಿದಿನ ಭಗವಂತನಿಗೆ ಪಾಯಸವನ್ನ ಅರ್ಪಿಸುವುದು ದೇವಾಲಯದ ಸಂಪ್ರದಾಯವಾಗಿದೆ. ಭಗವಂತನಿಗೆ ನೈವೇದ್ಯವನ್ನ ಅರ್ಪಿಸಿದ ನಂತರ ಪಾಯಸವನ್ನ ಭಕ್ತರಿಗೆ ವಿತರಿಸಲಾಗುತ್ತೆ. ಇನ್ನು ಈ ರುಚಿಕರವಾದ ಖಾದ್ಯವನ್ನ ಸವಿಯಲು ಭಗವಾನ್ ಗುರುವಾಯೂರಪ್ಪನ್ ಪ್ರತಿದಿನ ಮಧ್ಯಾಹ್ನದ ವೇಳೆಗೆ ಈ ದೇವಾಲಯಕ್ಕೆ ಭೇಟಿ ನೀಡುತ್ತಾರೆ ಎಂದು ನಂಬಲಾಗಿದೆ. ಹಾಗಾದ್ರೆ ಬನ್ನಿ, ಅಂಬಲಪ್ಪುಳ ಶ್ರೀಕೃಷ್ಣ ದೇವಸ್ಥಾನದ ಇತಿಹಾಸ, ದಂತಕತೆ, ದೇವಾಲಯದ ಬಗ್ಗೆ ತಿಳಿಯೋಣ. ಈ ದೇವಾಲಯದ ಕುರಿತಾದ ಒಂದು ದಂತಕಥೆಯ ಪ್ರಕಾರ ದೇವಾಲಯದ ಸ್ಥಳವನ್ನ ವಿಳ್ವಮಂಗಳ ಸ್ವಾಮಿಯಾರ್ ಗುರುತಿಸಿದರು ಅಥವಾ ನಿರ್ಧರಿಸಿದರು ಎಂದು ಹೇಳಲಾಗಿದೆ. ಒಂದು ದಿನ ಚೆಂಬಕಸೇರಿಯ ರಾಜ ವಿಳ್ವಮಂಗಳ ಸ್ವಾಮಿಯಾರ್ ಜೊತೆ ದೋಣಿಯಲ್ಲಿ ಪ್ರಯಾಣಿಸುತ್ತಿದ್ದ. ಆ ಸಮಯದಲ್ಲಿ ರಾಜರು ಮೋಡಿ ಮಾಡುವ ಕೊಳಲಿನ ಸಂಗೀತವನ್ನ ಕೇಳಿ ಸುತ್ತಲೂ ನೋಡಿದರು. ಆದ್ರೆ ಆ ಪ್ರದೇಶದಲ್ಲಿ ಯಾರೂ ಇರಲಿಲ್ಲ. ಆಗ ವಿಳ್ವಮಂಗಳ ಸ್ವಾಮಿಯರ್ ರಾಜರಿಗೆ ಶ್ರೀಕೃಷ್ಣನ ಕೊಳಲಿನ ಸಂಗೀತವನ್ನ ಕೇಳಿರುವುದಾಗಿ ಮತ್ತು ಅಲ್ಲಿ ಒಂದು ದೇವಾಲಯವನ್ನ ನಿರ್ಮಿಸಬೇಕೆಂದು ಕೇಳಿಕೊಂಡನು. ಅಲ್ಲಿ ಹೀಗೆ ದೇವಾಲಯವನ್ನ ನಿರ್ಮಿಸಲಾಯಿತು ಎಂದು ದಂತಕಥೆಯು ಹೇಳುತ್ತೆ. ಈ ದೇವಾಲಯದ ಪಾಲ್ ಪಾಯಸಂ ಇಂದಿನ ರೋಚಕ ಇತಿಹಾಸ ಕೂಡ ಇದೆ. ಈ ಇತಿಹಾಸದ ಪ್ರಕಾರ ಶ್ರೀಕೃಷ್ಣನು ಭಕ್ತರನ್ನ ಮೋಡಿ ಮಾಡಲು ಅದ್ಭುತವಾದ ಲೀಲೆಯನ್ನ ಪ್ರದರ್ಶಿಸಿದರು. ಒಮ್ಮೆ ಕೃಷ್ಣನು ಋಷಿಯ ರೂಪದಲ್ಲಿ ಕಾಣಿಸಿಕೊಂಡು ಅಂಬಲಪುರ ರಾಜರಿಗೆ ಚದುರಂಗದ ಆಟಕ್ಕೆ ಸವಾಲು ಹಾಕಿದನು.
ಚದುರಂಗದಲ್ಲಿ ಉತ್ಸಾಹಿಯಾಗಿದ್ದ ರಾಜರು ತಕ್ಷಣವೇ ಆ ಸವಾಲನ್ನು ಸ್ವೀಕರಿಸಿದರು. ರಾಜರು ಋಷಿಯನ್ನು ಆಟವನ್ನು ಗೆದ್ದ ಬಹುಮಾನವನ್ನ ಆಯ್ಕೆ ಮಾಡಲು ಕೇಳಿದರು. ಋಷಿಯು ನಾನು ತುಂಬಾ ಸಾಧಾರಣ ವ್ಯಕ್ತಿಯಾಗಿರುವುದರಿಂದ ಕೆಲವು ಅಕ್ಕಿ ಕಾಳುಗಳನ್ನ ಮಾತ್ರ ಕೇಳಿದರು. ಶೀಘ್ರದಲ್ಲೇ ಚದುರಂಗ ಆಟ ಪ್ರಾರಂಭವಾಯಿತು. ಕೊನೆಯಲ್ಲಿ ಆಟವನ್ನ ಋಷಿ ಗೆದ್ದರು. ಬಹುಮಾನದ ಬಗ್ಗೆ ಕೇಳಿದಾಗ ರಾಜರು ಷರತ್ತುಗಳ ಪ್ರಕಾರ ಎಣಿಸಲು ಪ್ರಾರಂಭಿಸಿದರು. ಷರತ್ತುಗಳ ಪ್ರಕಾರ ಮೊದಲ ಚೌಕದಲ್ಲಿ ಒಂದು ಧಾನ್ಯ, ಎರಡನೇ ಚೌಕದಲ್ಲಿ ಎರಡು ಧಾನ್ಯಗಳು, ಮೂರನೇ ಚೌಕದಲ್ಲಿ ನಾಲ್ಕು ಧಾನ್ಯಗಳು, ನಾಲ್ಕನೇ ಚೌಕದಲ್ಲಿ ಎಂಟು ಧಾನ್ಯಗಳು, ಐದನೇ ಚೌಕದಲ್ಲಿ 16 ಧಾನ್ಯಗಳನ್ನ ಇರಿಸಲಾಯಿತು ಮತ್ತು ನಂತರದ ಪ್ರತಿ ಚೌಕದಲ್ಲಿ ಜ್ಯಾಮಿತಿಯ ಅನುಕ್ರಮದಲ್ಲಿ ಧಾನ್ಯಗಳ ಸಂಖ್ಯೆ ಬೆಳೆಯುತ್ತಲೇ ಇತ್ತು. ರಾಜನು ಋಣಿಯಾದನು. ಅವನು ರಾಜಧಾನ್ಯ ಖಜಾನೆಯನ್ನು ಖಾಲಿ ಮಾಡಿದನು. ಆದರೆ ಇನ್ನೂ ಅಕ್ಕಿ ಕಾಳುಗಳನ್ನ ಪಾವತಿಸಲು ಸಾಧ್ಯವಾಗಲಿಲ್ಲ. ಯಾಕೆಂದರೆ ಷರತ್ತಿನ ಪ್ರಕಾರ ರಾಜರು ಟ್ರಿಲಿಯನ್ ಗಟ್ಟಲೆ ಅಕ್ಕಿ ಕಾಳುಗಳನ್ನ ಋಷಿಗೆ ನೀಡಬೇಕಾಯಿತು. ರಾಜರಿಗೆ ತುಂಬಾ ದುಃಖವಾಯಿತು ಮತ್ತು ಏನು ಮಾಡಬೇಕೆಂದು ತಿಳಿಯಲಿಲ್ಲ. ರಾಜನ ದುಸ್ಥಿತಿಯನ್ನ ನೋಡಿದ ಋಷಿ ತನ್ನ ಮೂಲ ರೂಪವನ್ನ ಬಹಿರಂಗಪಡಿಸಿದರು. ಅಂದ್ರೆ ಕೃಷ್ಣನಾಗಿ ಕಾಣಿಸಿಕೊಂಡನು. ಸಾಲವನ್ನ ತೀರಿಸಲು ನೀವು ಪ್ರತಿದಿನ ಎಲ್ಲ ಭಕ್ತರಿಗೆ ಯಾವುದೇ ವೆಚ್ಚವಿಲ್ಲದೆ ಪಾಯಸವನ್ನ ಅರ್ಪಿಸಬೇಕು ಎಂದು ಕೃಷ್ಣ ಪರಮಾತ್ಮನು ರಾಜರಿಗೆ ಹೇಳಿದನು. ಸಾಲವು ತೀರುವವರೆಗೆ ಇದನ್ನು ಮುಂದುವರಿಸಿ. ಅಂಬಲಪುಳ ಪಾಲ್ ಪಾಯಸವನ್ನ ಪ್ರತಿದಿನ ಬಡಿಸುವುದರ ಹಿಂದಿನ ಆಸಕ್ತಿದಾಯಕ ಸಂಗತಿ ಇದು. ಹೀಗೆ ಪಾಲ್ ಪಾಯಸವನ್ನ ದೇವಾಲಯದಲ್ಲಿ ದಿನಾಲೂ ಬಡಿಸಲಾಯಿತು. ದೇವಾಲಯದ ಇತಿಹಾಸದ ಬಗೆಗೆ ಈ ದೇವಾಲಯವನ್ನ ಕ್ರಿಸ್ತಶಕ 1200ರ ನಂತರದಲ್ಲಿ ನಿರ್ಮಿಸಲಾಗಿದೆ ಎಂದು ಹೇಳಲಾಗುತ್ತೆ. ಇನ್ನು ಆ ಸಮಯದಲ್ಲಿನ ರಾಜನು ಅಂಬಲಪುಳ ಶ್ರೀಕೃಷ್ಣನಿಗೆ ತನ್ನ ರಾಜ್ಯವನ್ನ ಸಾಂಕೇತಿಕವಾಗಿ ಉಡುಗೊರೆಯಾಗಿ ನೀಡಿದನು. ಅವನು ಅನಂತರದಲ್ಲಿ ದೇವನಾರಾಯಣನ್ ಎಂಬ ಬಿರುದನ್ನ ಪಡೆದನು. 18ನೇ ಶತಮಾನದಲ್ಲಿ ತಿರುವಾಂಕೂರ್ ರಾಜ ಅನಿಲಂ ತಿರುನಾಲ್ ಮಾರ್ತಾಂಡವರ್ಮ ಚೆಂಬಕೇಸರಿಯ ಮೇಲೆ ದಾಳಿ ಮಾಡಿ ವಶಪಡಿಸಿಕೊಂಡನು ಮತ್ತು ತಿರುವಾಂಕೂರನ್ನ ಶ್ರೀ ಪದ್ಮನಾಭನಿಗೆ ಒಪ್ಪಿಸಿದ ನಂತರ ಚೆಂಬಕೇಸರಿ ರಾಜನ ಶೈಲಿಯನ್ನ ಅಳವಡಿಸಿಕೊಂಡನು ಮತ್ತು ಪದ್ಮನಾಭದಾಸ ಎಂಬ ಹೆಸರನ್ನ ಪಡೆದನು ಎಂದು ಹೇಳಲಾಗುತ್ತೆ. ಅಂಬಳಪುಳವು ಕೇರಳದ ಪ್ರಮುಖ ಶ್ರೀಕೃಷ್ಣ ದೇವಾಲಯವಾದ ಗುರುವಾಯೂರ್ ದೇವಾಲಯಕ್ಕೂ ನಿಕಟ ಸಂಬಂಧವನ್ನ ಹೊಂದಿದೆ. ಟಿಪ್ಪು ಸುಲ್ತಾನನು ಗುರುವಾಯೂರ್ ಮೇಲೆ ದಾಳಿ ಮಾಡುತ್ತಾನೆ ಎಂದು ಅನುಮಾನ ಬಂದಾಗ ಗುರುವಾಯೂರ್ ದೇವಾಲಯದ ಗ್ರಾಮದ ಮುಖ್ಯಸ್ಥ ಮಲ್ಲಿಶೇರಿ ನಂಬೂದ್ರಿ, ತಂತ್ರಿಗಳು, ಶಾಂತಿಕರು ಮತ್ತು ಗಜಗರೊಂದಿಗೆ ಗುರುವಾಯೂರಪ್ಪನ ವಿಗ್ರಹವನ್ನ ಅಂಬಳಪುಳಕ್ಕೆ ತಂದರು. ಹಳೆಯ ಚೆಂಬಕೇಸರಿ ರಾಜಭವನವಾಗಿದ್ದ ಅಂಬಲಪುಳ ದಕ್ಷಿಣ ಮಠದಲ್ಲಿ ಪ್ರತ್ಯೇಕ ದೇವಾಲಯ, ತಿಡಪಳ್ಳಿ ಮತ್ತು ಬಾವಿಯನ್ನು ನಿರ್ಮಿಸಲಾಯಿತು ಮತ್ತು ಗುರುವಾಯೂರಪ್ಪನನ್ನ ಅಲ್ಲಿ ಪ್ರತಿಷ್ಠಾಪಿಸಲಾಯಿತು. ಇಂದಿಗೂ ಆ ದೇವಾಲಯ, ತಿಡಪಲ್ಲಿ ಮತ್ತು ಬಾವಿ ಅಂಬಳಪುಳದಲ್ಲಿಯೇ ಇದೆ. ಅಲ್ಲಿ ಒಂದು ದೀಪವೂ ಕೂಡ ಇದೆ. ಆದ್ರೂ ಹತ್ತಿರದ ಅನೇಕ ದೇವಾಲಯಗಳನ್ನು ನಾಶಪಡಿಸಿದರೂ ಟಿಪ್ಪು ಗುರುವಾಯೂರ್ ದೇವಾಲಯವನ್ನ ಮಾತ್ರ ನಾಶ ಮಾಡಲು ಸಾಧ್ಯವಾಗಲಿಲ್ಲ. ಅನಂತರದಲ್ಲಿ ವಿಗ್ರಹವನ್ನ ಗುರುವಾಯೂರಿಗೆ ಹಿಂತಿರುಗಿಸಲಾಗಿದೆ ಅಂತ ನಂಬಲಾಗಿದೆ. ಇಂದಿಗೂ ಅಂಬಲಪುಳದಲ್ಲಿ ಪಲ್ಪಯಸಂ ಮೆರವಣಿಗೆ ನಡೆಯುವಾಗ ಉತ್ತರ ನವದಲ್ಲಿ ಕೃಷ್ಣ ಪಕ್ಷಿಯು ವೃತ್ತಾಕಾರದಲ್ಲಿ ಹಾರುತ್ತಿರುವುದನ್ನ ಕಾಣಬಹುದು. ಗುರುವಾಯೂರಪ್ಪನ ನಿಜವಾದ ಸಾನ್ನಿಧ್ಯ ಇದೆ ಎಂದು ಭಕ್ತರು ನಂಬುತ್ತಾರೆ. ಆದ್ದರಿಂದ ಗುರುವಾಯೂರಿನಲ್ಲಿ ಮಧ್ಯಾಹ್ನ ಪೂಜೆಯ ನಂತರ ದೇವಾಲಯವನ್ನ ಮುಚ್ಚಲಾಗುತ್ತದೆ. ಸಾಮಾನ್ಯವಾಗಿ ಎಲ್ಲಾ ದೇವಾಲಯಗಳಲ್ಲಿ ದೈನಂದಿನ ಪೂಜೆಗಳೊಂದಿಗೆ ಮಧ್ಯಾಹ್ನ ಪೂಜೆಯ ನಂತರ ನಡೆಯುವ ಮಧ್ಯಾಹ್ನ ಪೂಜೆಯನ್ನ ಸಂಜೆ ದೇವಾಲಯದ ತೆರೆದ ನಂತರ ಗುರುವಾಯೂರಿನಲ್ಲಿ ಮಾತ್ರ ನಡೆಸಲಾಗುತ್ತೆ. ಅಂಬಲಪುಳ ಶ್ರೀಕೃಷ್ಣ ದೇವಾಲಯದ ವಾಸ್ತುಶಿಲ್ಪದ ಬಗೆಗೆ 15ರಿಂದ 17ನೇ ಶತಮಾನಗಳ ನಡುವೆ ಈ ಸೊಗಸಾದ ದೇವಾಲಯವನ್ನ ಕೇರಳ ಶೈಲಿಯ ವಾಸ್ತುಶಿಲ್ಪದಲ್ಲಿ ಚೆಂಬಕೇಸರಿ ರಾಜ ದೇವನಾರಾಯಣನ್ ತಂಬುರಾನ್ ನಿರ್ಮಿಸಿದರು. ದೇವಾಲಯದ ಚುಟ್ಟುಂಬಲಂ ದಶಾವತಾರದ ಭವ್ಯವಾದ ವರ್ಣಚಿತ್ರದಿಂದ ಅಲಂಕರಿಸಲ್ಪಟ್ಟಿದೆ. ಇದು ವಿಷ್ಣುವಿನ 10 ಅವತಾರಗಳನ್ನ ಪ್ರದರ್ಶಿಸುತ್ತದೆ. ಇದು ಸಂದರ್ಶಕರಿಗೆ ದೃಶ್ಯ ಹಬ್ಬವನ್ನ ನೀಡುತ್ತೆ ಅಂತ ಹೇಳಿದ್ರು ತಪ್ಪಾಗಲಾರದು. ದೇವಾಲಯದ ಪ್ರಮುಖ ಹಬ್ಬ 15ನೇ ಶತಮಾನದಲ್ಲಿ ಅಂಬಲಪುಳ ದೇವಾಲಯದ ಉತ್ಸವವನ್ನ ಸ್ಥಾಪಿಸಲಾಯಿತು. ಈ ಸಮಯದಲ್ಲಿ ಆಲಪ್ಪುಳ ಜಿಲ್ಲೆಯ ಮಧ್ಯಭಾಗಗಳನ್ನ ಚೆಂಬಕೇಸರಿ ದೇವನಾರಾಯಣನ ವಂಶವು ಆಳುತ್ತಿತ್ತು. ಈ ರಾಜವಂಶದ ಆಡಳಿತಗಾರರು ಹೆಚ್ಚು ಧಾರ್ಮಿಕರು ಆಗಿದ್ದರು ಮತ್ತು ಕರಿಕುಲಂ ದೇವಾಲಯದಿಂದ ಅಂಬಲಪುರ ಶ್ರೀ ಕೃಷ್ಣಸ್ವಾಮಿ ದೇವಾಲಯಕ್ಕೆ ಕೃಷ್ಣನ ವಿಗ್ರಹವನ್ನ ತರಬೇಕೆಂದು ನಿರ್ಧರಿಸಿದರು. ಈ ಕೃಷ್ಣನ ವಿಗ್ರಹವನ್ನ ತಂದ ಸ್ಮರಣಾರ್ಥ ಆಚರಣೆಯು ಅಂಬಲಪುರ ದೇವಾಲಯದ ಉತ್ಸವದ ಮೂಲವಾಗಿದೆ. ಇದನ್ನ ಚಂಬುಕುಲಂ ಮೂಲಂ ಜಲಂ ಉತ್ಸವಂ ಎಂದು ಕರೆಯಲಾಗುತ್ತೆ. ಈ ಉತ್ಸವವನ್ನ ಪ್ರತಿ ವರ್ಷ ಮಲಯಾಳಂ ಯುಗದ ಮಿಥುನ ತಿಂಗಳ ಮೂಲಂ ದಿನದಂದು ನಡೆಸಲಾಗುತ್ತೆ. ಇದಿಷ್ಟು ಅಂಬಲಪುಳಂ ಶ್ರೀ ಕೃಷ್ಣಸ್ವಾಮಿ ದೇವಸ್ಥಾನದ ಬಗ್ಗೆ ಮಾಹಿತಿ. ಇನ್ನೊಂದು ದೇವಾಲಯದ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.